ನಮಸ್ಕಾರ ಎಲ್ರಿಗೂ, ನೀವು ನೋಡ್ತಾ ಇರೋದು oneindia Kannada, ನಾನ್ ಪ್ರತಿಮಾ. ವೀಕ್ಷಕರೇ, ಸದ್ಯಕ್ಕಂತೂ ಚಾಮರಾಜ ಕ್ಷೇತ್ರದ ರಾಜಕೀಯ ಕಣ ದಿನದಿಂದ ದಿನಕ್ಕೆ ಬಿಸಿ ಏರ್ತಾ ಇದೆ. ಇನ್ನು ಅದು 2028ರ ಎಲೆಕ್ಷನ್ಗೆ ಸಂಬಂಧಪಟ್ಟ ಹಾಗೆ ಈ ಕ್ಷೇತ್ರದಲ್ಲಿ ಆಗ್ತಾ ಇರುವಂತಹ ಒಂದಷ್ಟು ಬೆಳವಣಿಗೆ ಹಾಗೆ ಬೇರೆ ಬೇರೆ ರೀತಿಯಾದಂತಹ ಬದಲಾವಣೆಗಳನ್ನ ನೋಡಿದ್ರೆ ಯಾಕಿಷ್ಟೊಂದು ರೀತಿಯಲ್ಲಿ ಆಗ್ತಾ ಇದೆ ಅಂತ ಕೂಡ ಅನ್ಸುತ್ತೆ. ಆದ್ರೆ ಇಲ್ಲಿ ಈ ತರದ ಒಂದು ವಾತಾವರಣ ಕ್ರಿಯೇಟ್ ಆಗೋದಕ್ಕೆ ಮೇನ್ ಕಾರಣ ಪ್ರತಾಪ್ ಸಿಂಹ ಅವರ ನಿರ್ಧಾರ, ಕೆಲವೊಂದು ಮಾತುಗಳು. ಸೊ ಪ್ರತಾಪ್ ಸಿಂಹಗೆ ಚಾಮರಾಜ ಕ್ಷೇತ್ರದ ಬಿಜೆಪಿ ಟಿಕೆಟ್ ನಿಜಕ್ಕೂ ಸಿಗುತ್ತಾ? ಪ್ರತಾಪ್ ಸಿಂಹ ಅವರಿಗೆ ಚಾಮರಾಜ ಕ್ಷೇತ್ರ ಸರಿ ಹೋಗುತ್ತಾ ಅಥವಾ ಚಾಮರಾಜ ಕ್ಷೇತ್ರವೇ ಅವರನ್ನ ಪರೀಕ್ಷೆಗೆ ಒಳಪಡಿಸುತ್ತಾ? ಹಾಗೆ ಯಾಕೆ ಪಕ್ಷದ ಒಳಗಡೆನೆ ಇದಕ್ಕೆ ವಿರೋಧ ಕೇಳಿ ಬರ್ತಾ ಇದೆ? ಇನ್ನೊಂದು ಕಡೆಯಲ್ಲಿ ಜೆಡಿಎಸ್ ಬಿಜೆಪಿ ಮೈತ್ರಿ ಅಭ್ಯರ್ಥಿ ಅಂತ ಏನಾದ್ರೂ ಫೈನಲ್ ಆಗೋ ಸಾಧ್ಯತೆ ಇದೆಯಾ? ಸೊ ಇದಕ್ಕೆ ಸಂಬಂಧಪಟ್ಟ ಹಾಗೆ ಈ ವಿಡಿಯೋದಲ್ಲಿ ಒಂದಷ್ಟು ವಿಶ್ಲೇಷಣೆಯನ್ನ ಕೊಡಬಹುದು. ಚಾಮರಾಜ ಕ್ಷೇತ್ರ ಅಂತಂದ್ರೆ ಅಲ್ಲಿ ದಲಿತ ಮತದಾರರ ಪ್ರಭಾವ ಹೆಚ್ಚಾಗಿರೋದನ್ನ ಗಮನಿಸಬಹುದು. ಹಿಂದುಳಿದ ವರ್ಗಗಳು, ಅಲ್ಪಸಂಖ್ಯಾತ ಸಮುದಾಯ, ಜೊತೆಗೆ ನಗರ ಸಮಸ್ಯೆಗಳ ಒಂದಷ್ಟು ಒತ್ತಡ ಕೂಡ ಇದೆ. ಇಲ್ಲಿ ಸ್ಥಳೀಯತೆ ಅನ್ನೋದೇ ದೊಡ್ಡ ಅಸ್ತ್ರವಾಗಿ ಕಾಣಿಸ್ಕೊಳ್ಳುತ್ತೆ. ಈ ಹಿನ್ನೆಲೆಯಲ್ಲೇ ಬಿಜೆಪಿ ಯಾವತ್ತೂ ಇಲ್ಲಿ ಸ್ಟ್ರಾಂಗ್ ಅನ್ನಿಸ್ಕೊಳ್ಳಿಲ್ಲ. ಇದರ ಅರ್ಥ ಇಲ್ಲಿ ಅಭ್ಯರ್ಥಿ ಆಯ್ಕೆ ಅತಿ ಎಚ್ಚರಿಕೆಯಿಂದ ಆಗಬೇಕು ಅನ್ನೋದು. ಹಾಗೆ ಚಾಮರಾಜ ಕ್ಷೇತ್ರದ ರಾಜಕೀಯ ಕಣ ದಿನದಿಂದ ದಿನಕ್ಕೆ ಈ ರೀತಿಯಾಗಿ ಬದಲಾಗ್ತಾ ಇರುವಂತಹ ಹೊತ್ತಿನಲ್ಲಿ ಒಂದು ಹೆಸರು ಮಾತ್ರ ರಾಜಕೀಯ ವಲಯದಲ್ಲಿ ಹೆಚ್ಚು ಚರ್ಚೆಯಲ್ಲಿರೋದು, ಮೊದಲೇ ಹೇಳಿದ ಹಾಗೆ ಪ್ರತಾಪ್ ಸಿಂಹ ಅನ್ನೋ ಹೆಸರು. ಆದ್ರೆ ಇಲ್ಲಿ ಪ್ರಶ್ನೆ ಒಂದೇ, ಚಾಮರಾಜ ಕ್ಷೇತ್ರ ಸಾಮಾಜಿಕ ಸಮತೋಲನದ ಮೇಲೆ ನಿಂತಿರುವಂತಹ ಕ್ಷೇತ್ರ. ಇದು ಘೋಷಣೆಗಳ ಮೇಲಲ್ಲ, ಅನುಭವದ ಮೇಲೆ ಮತ ಹಾಕುವಂತಹ ಕ್ಷೇತ್ರ. ಇಲ್ಲಿ ಬಹುಸಂಖ್ಯಾತ ದಲಿತ ಮತದಾರರಿದ್ದಾರೆ, ಹಿಂದುಳಿದ ವರ್ಗದವರಿದ್ದಾರೆ, ಅಲ್ಪಸಂಖ್ಯಾತ ಸಮುದಾಯಗಳಿದಾವೆ. ಚುನಾವಣೆಯ ದಿಕ್ಕು ಇದೆಲ್ಲವನ್ನ ಡಿಸೈಡ್ ಮಾಡುತ್ತೆ. ಈ ಹಿನ್ನೆಲೆಯಲ್ಲೇ ಏನ್ ಪ್ರಶ್ನೆ ಅಂತಂದ್ರೆ, ಕಠಿಣ ಹಿಂದುತ್ವ, ತೀಕ್ಷ್ಣ ಭಾಷೆ, ಸಂಘರ್ಷಣಾತ್ಮಕ ರಾಜಕೀಯ ಚಾಮರಾಜಕ್ಕೆ ನಿಜಕ್ಕೂ ಒಪ್ಪುತ್ತಾ ಅಂತ. ಪ್ರತಾಪ್ ಸಿಂಹ ಅವರ ರಾಜಕೀಯ ಇಮೇಜ್ ಅನ್ನ ನೋಡೋದಾದ್ರೆ ಬೆಂಕಿ ಅಂತಿರೋ ಅವರ ಭಾಷಣ, ವಿವಾದ ಹುಟ್ಟುಹಾಕೋ ಹೇಳಿಕೆಗಳಾಗಿರ್ಬಹುದು, ಮಾಧ್ಯಮಗಳಲ್ಲಿ ಯಾವಾಗ್ಲೂ ಸೌಂಡ್ ಮಾಡೋ ರೀತಿಯಾಗಿರ್ಬಹುದು, ಇದು ಅವರ ಶಕ್ತಿ ಆಗಿರಬಹುದು. ಆದ್ರೆ ಚಾಮರಾಜ ಕ್ಷೇತ್ರದಲ್ಲಿ ಇದು ಅತಿ ದೊಡ್ಡ ದುರ್ಬಲತೆಯಾಗೋ ಚಾನ್ಸಸ್ ಕೂಡ ಇರುತ್ತೆ. ಇನ್ನೊಂದು ದೊಡ್ಡ ಸವಾಲು ಏನಂತಂದ್ರೆ ಸ್ಥಳೀಯತೆಯ ಕೊರತೆ ಅನ್ನೋದು. ಚಾಮರಾಜ ಕ್ಷೇತ್ರದಲ್ಲಿ ಮತದಾರರು ಕೇಳೋ ಪ್ರಶ್ನೆ ತುಂಬಾ ಸರಳ, ನೀವು ನಮ್ಮ ಸಮಸ್ಯೆಯನ್ನ ನೋಡಿದೀರಾ? ನಮ್ಮ ಬೀದಿಯಲ್ಲಿ ನಿಂತಿದ್ದೀರಾ? ಮೈಸೂರು ಕೊಡಗು ಸಂಸದರಾಗಿದ್ದಾಗ ಪ್ರತಾಪ್ ಸಿಂಹ ಚಾಮರಾಜದ ಕೊಳಚೆ ಪ್ರದೇಶ, ನಿರುದ್ಯೋಗಿ ಯುವಕರು, ನೀರಿನ ಸಮಸ್ಯೆಗಳನ್ನ ಅರ್ಥಕೊಂಡಿದಾರಾ? ಇವುಗಳ ಜೊತೆ ಎಷ್ಟು ಆಳವಾದ ಸಂಪರ್ಕ ಹೊಂದಿದ್ದಾರೆ? ಇಲ್ಲಿ ಭಾಷಣ ಕೆಲಸ ಮಾಡೋದಿಲ್ಲ, ನೆಲಮಟ್ಟದ ನಂಬಿಕೆ ಮಾತ್ರ ಕೆಲಸ ಮಾಡುತ್ತೆ.
ಹಾಗೆ ಇನ್ನೊಂದು ಸವಾಲು ಅಂದ್ರೆ ಇಲ್ಲಿ ವಿವಾದಗಳ ರಾಜಕೀಯ ಅಂತ ಬಂದಾಗ ಇಂದಿನ ರಾಜಕೀಯದಲ್ಲಿ ವಿವಾದ ಹೆಚ್ಚು ವೈರಲ್ ಆಗುತ್ತೆ. ಆದ್ರೆ ಮತದಾನದ ಟೈಮ್ನಲ್ಲಿ ಅದೇ ವಿವಾದ ಮತವನ್ನ ಕಟ್ ಕೂಡ ಮಾಡಬಹುದು. Pratap Simha ಅವರ ಹಳೆ ಹೇಳಿಕೆಗಳನ್ನ ಪ್ರತಿಪಕ್ಷಗಳಂತೂ ಮರೆಯೋಕೆ ಸಾಧ್ಯನೇ ಇಲ್ಲ. ಪ್ರತಿ ವೇದಿಕೆಯಲ್ಲಿ, ಪ್ರತಿ ಬೀದಿಯಲ್ಲಿ ಅಹಂಕಾರದ ರಾಜಕಾರಣ, ಜನವಿರೋಧಿ ಭಾಷೆಯನ್ನು ಟ್ಯಾಗ್ ಲೈನ್ ಅಂಟಿಸೋ ಪ್ರಯತ್ನ ಕನ್ಫರ್ಮ್ ಆಗೇ ಆಗುತ್ತೆ. ಇದು ಕೇವಲ ಕಾಂಗ್ರೆಸ್ ಅಥವಾ ಜೆಡಿಎಸ್ನ ಹೋರಾಟ ಮಾತ್ರ ಅಲ್ಲ, ಇದು ಚಾಮರಾಜದ ರಾಜಕೀಯ ಸ್ವಭಾವದ ಹೋರಾಟ ಅನ್ನಿಸ್ಕೊಳ್ಳುತ್ತೆ. ಹಾಗೆ ಮತ್ತೊಂದು ಬಿಜೆಪಿಯ ಒಳ ರಾಜಕೀಯ. ನಿಮಗೆ ಗೊತ್ತೇ ಇದೆ, ಚಾಮರಾಜ ಕ್ಷೇತ್ರ ಬಿಜೆಪಿಗೆ ಯಾವತ್ತೂ ಸುಲಭವಾಗಿರೋ ಕ್ಷೇತ್ರ ಅಲ್ಲ. ಇಲ್ಲಿ ಸ್ಥಳೀಯ ನಾಯಕತ್ವವನ್ನ ಕಡೆಗಣಿಸಿ ಹೊರಗಿನ ಮುಖವನ್ನ ಮುಂದಿಟ್ರೆ ಕಾರ್ಯಕರ್ತರ ಉತ್ಸಾಹ ಕುಸಿಯೋ ಅಪಾಯ ಕೂಡ ಇದೆ. ಕಾರ್ಯಕರ್ತ ನಿಂತಿಲ್ಲ ಅಂತ ಅಂದ್ರೆ ಎಷ್ಟೇ ದೊಡ್ಡ ನಾಯಕನಾದ್ರೂ ಗೆಲುವು ಸಿಗೋದಿಲ್ಲ. ಹಾಗೆ ಅತ್ಯಂತ ಮುಖ್ಯವಾಗಿರೋ ಸವಾಲು ಅಂದ್ರೆ ಚಾಮರಾಜಕ್ಕೆ ಏನ್ ಕೊಡ್ತೀರಾ ಅನ್ನೋ ಪ್ರಶ್ನೆ. ರಾಷ್ಟ್ರೀಯ ವಿಚಾರಗಳ ಮೇಲೆ ಮಾತನಾಡೋದು ಒಂದು ವಿಷಯ, ಆದ್ರೆ ಚಾಮರಾಜ ಮತದಾರ ಕೇಳೋದು ಬೇರೆ. ಉದ್ಯೋಗ ಎಲ್ಲಿದೆ, ಕುಡಿಯೋ ನೀರು ಯಾವಾಗ, ನಗರದ ಅಭಿವೃದ್ಧಿಯನ್ನ ಯಾರು ನೋಡ್ತಾರೆ? ಸೊ ಇಂಥ ಪ್ರಶ್ನೆಗಳಿಗೆ ಸ್ಪಷ್ಟ ಉತ್ತರ ಇಲ್ಲದೆ ಇದ್ರೆ Pratap Simha ಅವರ ಭಾಷಣದ ತೀವ್ರತೆ ಮತಪೆಟ್ಟಿಗೆಯಲ್ಲಿ ಸೊನ್ನೆಯಾಗೋ ಸಾಧ್ಯತೆಯಂತೂ ಇದ್ದೇ ಇರುತ್ತೆ. ಇದಕ್ಕಾಗೇನೆ ಈಗ ರಾಜಕೀಯ ವಲಯದಲ್ಲಿ ಇದ್ರ ಬಗ್ಗೆನೆ ಚರ್ಚೆ ಇರೋದು. ಹಾಗೆ ಇಲ್ಲಿ ಗೆಲುವು ಬೇಕಾದ್ರೆ ಅದು ಅಗ್ನಿ ಪರೀಕ್ಷೆ ಅಂತ ಅನ್ನಿಸ್ಕೊಳ್ಳುತ್ತೆ. ಗದ್ದಲ ಕಮ್ಮಿ ಮಾಡ್ಬೇಕು, ಸಂಪರ್ಕ ಜಾಸ್ತಿ ಮಾಡ್ಕೊಳ್ಬೇಕು, ಅಹಂಕಾರ ಬಿಟ್ಟು ನೆಲದ ರಾಜಕಾರಣಕ್ಕೆ ಇಳಿಬೇಕು. ಇಲ್ಲ ಅಂದ್ರೆ ಚಾಮರಾಜ ಕ್ಷೇತ್ರ ಮತ್ತೊಮ್ಮೆ ಹೇಳ್ಬಿಡುತ್ತೆ, ಇದು ಘೋಷಣೆಯ ಕ್ಷೇತ್ರ ಅಲ್ಲ, ಇದು ತೀರ್ಪಿನ ಕ್ಷೇತ್ರ ಅಂತ. ಸೊ ಇಲ್ಲಿ ಚಾಮರಾಜ ವಿಧಾನಸಭಾ ಕ್ಷೇತ್ರವನ್ನ ನೋಡಿದ್ರೆ ಇದು ಪರಂಪರೆಯಿಂದಾನೇ ಕಾಂಗ್ರೆಸ್ ಹಾಗೆ ಜೆಡಿಎಸ್ ಪ್ರಾಬಲ್ಯ ಇರುವಂತಹ ಕ್ಷೇತ್ರ. ಇಲ್ಲಿ ಬಿಜೆಪಿ ಯಾವತ್ತೂ ಸೇಫ್ ಸೀಟ್ ಅಲ್ಲ. ಗೆಲ್ಲೋದಕ್ಕೆ ಅತಿ ಸೂಕ್ಷ್ಮ ಅಭ್ಯರ್ಥಿ ಇರಬೇಕು ಅಥವಾ ಸಾಮಾಜಿಕ ಸಮೀಕರಣ ಕೂಡ ಬೇಕಾಗತ್ತೆ. ಈ ಕಾರಣಕ್ಕೆ ಬಿಜೆಪಿ ನಾಯಕತ್ವದಲ್ಲಿ ಒಂದು ಅಭಿಪ್ರಾಯ ಇದೆ, ವಿವಾದಾತ್ಮಕ ಇಮೇಜ್ ಇರೋ ಅಭ್ಯರ್ಥಿಗಿಂತ ಮೈತ್ರಿ ಅಭ್ಯರ್ಥಿ ಹೆಚ್ಚು ಉಪಯುಕ್ತವಾಗಬಹುದಾ ಅಂತ. ಚಾಮರಾಜ ಕ್ಷೇತ್ರದಲ್ಲಿ ಬಿಜೆಪಿಯ ಸ್ಥಳೀಯ ಮುಖಂಡರಿದ್ದಾರೆ, ಅವರು ವರ್ಷಗಳಿಂದ ಪಕ್ಷ ಕಟ್ಕೊಂಡು ಕೆಲಸ ಮಾಡ್ಕೊಂಡು ಬಂದಿದ್ದಾರೆ. ಆದ್ರೆ ಹೊರಗಿನ ಕ್ಷೇತ್ರದಿಂದ ಬಂದ ಮುಖಕ್ಕೆ ಟಿಕೆಟ್ ಕೊಟ್ಬಿಟ್ರೆ ಹೇಗೆ? ಕಾರ್ಯಕರ್ತರ ಉತ್ಸಾಹ ವೀಕ್ ಆಗಬಹುದು, ಸಂಘಟನೆ ಸಡಿಲವಾಗಬಹುದು ಅನ್ನೋ ಭೀತಿ ಇದೆ. ಇದು ಬಿಜೆಪಿ ಹೈಕಮಾಂಡ್ಗೂ ಕೂಡ ಒಂದ್ ರೀತಿ ಎಚ್ಚರಿಕೆಯ ಸೂಚನೆ. ಜೆಡಿಎಸ್ಗೆ ಚಾಮರಾಜ ಕ್ಷೇತ್ರದಲ್ಲಿ ಒಂದೊಳ್ಳೆ ಬೇಸ್ ಇದೆ. ಚಾಮರಾಜ ಕ್ಷೇತ್ರ ಜೆಡಿಎಸ್ಗೆ ಪರಿಚಿತ ಮತದಾರರಿದ್ದಾರೆ, ಸ್ಥಳೀಯ ಜಾತಿ ಸಮುದಾಯದ ಸಂಪರ್ಕ ಇದೆ, ಹಾಗೆ ಸ್ಥಳೀಯ ಪಕ್ಷ ಅನ್ನೋ ಇಮೇಜ್ ಕೂಡ ಇದೆ. ಇಲ್ಲಿ ಬಿಜೆಪಿಯ ಲೆಕ್ಕಾಚಾರ ಅಂತಂದ್ರೆ ನಾವು ಒಬ್ರಿಗೆ ಸೋಲೋದಕ್ಕಿಂತ ಮೈತ್ರಿಯಲ್ಲಿ ಗೆಲ್ಲೋದು ಉತ್ತಮ ಅಂತ. ಲೋಕಸಭೆ ವಿಧಾನಸಭೆ ಲೆಕ್ಕಾಚಾರವನ್ನ ಹಾಕೊಳ್ಳೋದಾದ್ರೆ ಬಿಜೆಪಿ ಜೆಡಿಎಸ್ ಮೈತ್ರಿ ಕೇವಲ ಒಂದು ಕ್ಷೇತ್ರಕ್ಕೆ ಸೀಮಿತ ಅಲ್ಲ. ರಾಜ್ಯ ಮಟ್ಟದಲ್ಲಿ ಅಂತ ಬಂದಾಗ ಲೋಕಸಭೆಯ ಸೀಟು ಹಂಚಿಕೆ, ವಿಧಾನಸಭೆಯ ಭವಿಷ್ಯ, ಕಾಂಗ್ರೆಸ್ ವಿರೋಧಿ ಮತ ಒಟ್ಟುಗೂಡಿಸೋ ತಂತ್ರ, ಇದೆಲ್ಲವನ್ನ ನೋಡ್ಬೇಕಾಗತ್ತೆ. ಹೀಗಾಗಿ ಚಾಮರಾಜವನ್ನ ಜೆಡಿಎಸ್ಗೆ ಬಿಡೋದು ರಾಜಕೀಯವಾಗಿ ಲಾಭಕರ ಅನ್ನೋ ವಾದ ಕೂಡ ಬಲವಾಗಿ ಕೇಳ್ಬರ್ತಾ ಇದೆ.
ಈಗ ರೀಸೆಂಟ್ ಆಗಿ ಜೆಡಿಎಸ್ ವರಿಷ್ಠ HD ದೇವೇಗೌಡರ ಮನೆಯಲ್ಲೇ ಒಂದು ಮಹತ್ವದ ಸಭೆ ಕೂಡ ನಡೀತು. ಹಳೆ ಮೈಸೂರು ಭಾಗದಲ್ಲಿ ಪಕ್ಷದ ಪುನಶ್ಚೇತನಕ್ಕೆ ಮಹತ್ವದ ಚರ್ಚೆಯಾಗಿದೆ. ಇಲ್ಲಿ GT ದೇವೇಗೌಡರಿಗೆ ಗೇಟ್ ಪಾಸ್ ಕೊಟ್ಟು ನಿಖಿಲ್ಗೆ ಚಾಮರಾಜ ಕ್ಷೇತ್ರ, ಸಾರಾ ಮಹೇಶ್ಗೆ ಚಾಮುಂಡೇಶ್ವರಿ ಕ್ಷೇತ್ರವನ್ನ ಬಿಟ್ಕೊಡ್ಬೇಕು ಅನ್ನೋ ವಿಚಾರದಲ್ಲಿ ಒಂದು ಗಂಭೀರ ಚಿಂತನೆ ಚರ್ಚೆಗಳೆಲ್ಲ ಕೂಡ ಆಗಿದೆ. ಇದಕ್ಕೆ ಸಂಬಂಧಪಟ್ಟ ಹಾಗೆ ಒಂದಷ್ಟು ನಾಯಕರು ವರಿಷ್ಠರ ಮೇಲೆ ಒತ್ತಡವನ್ನ ಕೂಡ ಹಾಕಿದ್ದಾರೆ. ಇದರ ಭಾಗವಾಗಿ ದೇವೇಗೌಡರ ನಿವಾಸದಲ್ಲೇ ಹಳೆ ಮೈಸೂರು ಭಾಗದ ಕೆಲವು ಪ್ರಮುಖ ಜೆಡಿಎಸ್ ಮುಖಂಡರು ಭೇಟಿ ಕೊಟ್ಟು ಪಕ್ಷದ ಭವಿಷ್ಯ, ಕ್ಷೇತ್ರ ಹಂಚಿಕೆ ಹಾಗೆ ನಾಯಕತ್ವಕ್ಕೆ ಸಂಬಂಧಪಟ್ಟ ವಿಚಾರಗಳ ಬಗ್ಗೆ ಒಂದಷ್ಟು ಚರ್ಚೆಯನ್ನ ಮಾಡಿದ್ದಾರೆ. ಈಗ ಲಾಸ್ಟ್ ಅಸೆಂಬ್ಲಿ ಎಲೆಕ್ಷನ್ ಆದ್ಮೇಲೆ ಹಳೆ ಮೈಸೂರು ಭಾಗದಲ್ಲಿ ಜೆಡಿಎಸ್ ಶಕ್ತಿ ಗಣನೀಯವಾಗಿ ಇಳಿಮುಖವಾಗ್ತಾ ಇದೆ. ಈ ಹಿನ್ನೆಲೆಯಲ್ಲಿ ಪಕ್ಷ ಸಂಘಟನೆಗೆ ಹೊಸ ಉಸಿರು ತುಂಬೋ ಅಗತ್ಯ ಇದೆ ಅಂತ ಸ್ಥಳೀಯ ನಾಯಕರು ಹೇಳ್ಕೊಳ್ತಾ ಇದ್ದಾರೆ. ಪಕ್ಷದ ಪುನಶ್ಚೇತನಕ್ಕಾಗಿ ವರಿಷ್ಠರು ಕಠಿಣ ಹಾಗೆ ಸ್ಪಷ್ಟ ನಿರ್ಧಾರಗಳನ್ನ ಕೈಗೊಳ್ಳಬೇಕು ಅನ್ನೋ ಒತ್ತಡ ಕೂಡ ಇದೆ. ಇದರ ಜೊತೆಗೆ ಜೆಡಿಎಸ್ ನಾಯಕ Nikhil Kumaraswamy ಗೆ ಪಕ್ಷ ಕ್ಷೇತ್ರ ಹುಡುಕಾಟವನ್ನ ಶುರು ಮಾಡ್ಕೊಂಡಿದೆ. ಬಹುತೇಕ ಚಾಮರಾಜ ಕ್ಷೇತ್ರದಲ್ಲೇ ನಿಖಿಲ್ ನಿಲ್ಲಿಸೋದಕ್ಕೆ ಚಿಂತನೆ ಕೂಡ ನಡೆದಿದೆ. ಸೊ ಇಲ್ಲಿ ಜೆಡಿಎಸ್ ಹಿರಿಯ ನಾಯಕ GT Deve Gowda ಅವರು ಬಹುತೇಕ ಪಕ್ಷದಿಂದ ವಿಮುಖರಾಗ್ಬಿಟ್ಟಿದ್ದಾರೆ, ಕಾಂಗ್ರೆಸ್ಗೆ ಹೆಚ್ಚು ಸಮೀಪ ಆಗ್ತಾ ಇದ್ದಾರೆ ಅನ್ನೋ ಆರೋಪ ಇದೆ. ಈ ಸಹಕಾರ ಕ್ಷೇತ್ರ ಹಾಗೆ ಇತ್ತೀಚಿನ MLC ಚುನಾವಣೆಯಲ್ಲೂ ಕೂಡ ಪಕ್ಷ ವಿರೋಧಿ ಚಟುವಟಿಕೆ ನಡೆಸಿದ್ದಾರೆ ಅನ್ನೋ ಆರೋಪ ಇವ್ರ ಮೇಲಿದೆ. ಹಾಗೆ ಈ ರೀತಿ ಪಕ್ಷ ವಿರೋಧಿ ಚಟುವಟಿಕೆಗಳನ್ನ ನಡೆಸ್ತಾ ಇರೋದ್ರಿಂದ ಪಕ್ಷದಿಂದ ಗೇಟ್ ಪಾಸ್ ಕೊಡಬೇಕು ಅನ್ನೋ ಒತ್ತಡ ಕೂಡ ಒಂದ್ ಕಡೆ ಬಂದಿರೋದ್ರಿಂದ ಚಾಮರಾಜ ಕ್ಷೇತ್ರಕ್ಕೆ ಮೈತ್ರಿ ಅಭ್ಯರ್ಥಿಯನ್ನೇ ನಿಲ್ಲಿಸಬೇಕು ಅನ್ನುವಂತ ವಿಚಾರ ಈಗ ಒಂದಷ್ಟು ಚರ್ಚೆಯಲ್ಲಿದೆ. ಇನ್ನು ಚಾಮರಾಜ ಕ್ಷೇತ್ರದಲ್ಲಿ ಒಕ್ಕಲಿಗ ಮತಗಳ ಪ್ರಾಬಲ್ಯ ಕೂಡ ಇರೋದ್ರಿಂದ Nikhil Kumaraswamy ಗೆ ಇದು ಸುರಕ್ಷಿತ ಕ್ಷೇತ್ರವಾಗುತ್ತೆ ಅನ್ನೋ ಲೆಕ್ಕಾಚಾರ ಕೂಡ ಇದೆ. ಇದರಿಂದ ಮೈಸೂರು ಭಾಗದಲ್ಲಿ ಜೆಡಿಎಸ್ ತನ್ನ ಹಳೆ ವೈಭವವನ್ನ ವಾಪಸ್ ಪಡ್ಕೊಳ್ಬಹುದು ಅನ್ನೋ ನಿರೀಕ್ಷೆ ಕೂಡ ಇದೆ. ಇದರ ಜೊತೆಗೆ ಮತ್ತೊಂದು ಮಹತ್ವದ ವಿಚಾರವನ್ನ ರಾಜಕೀಯ ನಾಯಕರು ಮುಂದಿಟ್ಟಿದ್ದಾರೆ. ಮೈಸೂರಿನ ಚಾಮರಾಜ ಕ್ಷೇತ್ರದಲ್ಲಿ ಬಿಜೆಪಿ ಪಕ್ಷದಿಂದ ಎಲ್ ನಾಗೇಂದ್ರ ಹಾಗೆ Pratap Simha ಇಬ್ಬರು ಕೂಡ ಪ್ರಬಲ ಆಕಾಂಕ್ಷಿಗಳಾಗಿದ್ದಾರೆ. ಯಾರಿಗೇ ಟಿಕೆಟ್ ಕೊಟ್ರು ಬಂಡಾಯದ ಭೀತಿಯನ್ನ ಫೇಸ್ ಮಾಡ್ಬೇಕಾಗತ್ತೆ. ಹೀಗಾಗಿ ಮೈತ್ರಿ ರಾಜಕಾರಣದ ಭಾಗವಾಗಿ ಆ ಕ್ಷೇತ್ರವನ್ನ ಜೆಡಿಎಸ್ಗೆ ಬಿಟ್ಕೊಡೋ ಹಾಗೆ ಬಿಜೆಪಿ ನಾಯಕರಿಗೆ ಮನವಿ ಮಾಡಬೇಕು ಅನ್ನೋ ಸಲಹೆ ಕೂಡ ಕೊಟ್ಟಿದ್ದಾರಂತೆ. ಸೊ ಚಾಮರಾಜ ಕ್ಷೇತ್ರಕ್ಕೆ Nikhil Kumaraswamy ಅವರನ್ನ ಜೆಡಿಎಸ್ ಅಭ್ಯರ್ಥಿಯಾಗಿ ಕಣಕ್ಕಿಳಿಸಬೇಕು ಅನ್ನೋ ಒತ್ತಾಯ ಅಂತೂ ಇದೆ. ಚಾಮುಂಡೇಶ್ವರಿ ಕ್ಷೇತ್ರದಲ್ಲಿ GT Deve Gowda ವಿರುದ್ಧ ಕಳೆದ ಚುನಾವಣೆಯಲ್ಲಿ ಸೋತಿದ್ದ ಮಾವಿನಹಳ್ಳಿ ಸಿದ್ದೇಗೌಡ ಅವರನ್ನ ಮತ್ತೆ ಪಕ್ಷಕ್ಕೆ ಕರೆತರಬೇಕು ಅನ್ನೋ ಪ್ರಯತ್ನಗಳು ಕೂಡ ನಡೀತಾ ಇದೆ. ಒಟ್ನಲ್ಲಿ ಹಳೆ ಮೈಸೂರು ಭಾಗದಲ್ಲಿ ಜೆಡಿಎಸ್ ಉಳಿವು ಹಾಗೆ ಪುನಶ್ಚೇತನಕ್ಕಾಗಿ ದಳಪತಿಗಳು ಒಂದ್ ರೀತಿ ಕೆಲವು ಧೈರ್ಯಶಾಲಿ ನಿರ್ಧಾರಗಳನ್ನ ಕೈಗೊಳ್ಳೋ ಸಾಧ್ಯತೆಯಂತೂ ಹೆಚ್ಚಾಗಿ ಕಾಣಿಸ್ತಾ ಇದೆ. ಈ ನಿರ್ಧಾರಗಳು GT Deve Gowda ಅವರ ಭವಿಷ್ಯ, ಸಾರಾ ಮಹೇಶ್ ಅವರ ರಾಜಕೀಯ ಪುನರಾಗಮನ ಹಾಗೆ Nikhil Kumaraswamy ಗೆ ಹೊಸ ಕ್ಷೇತ್ರ, ಈ ಮೂರು ಅಂಶಗಳ ಸುತ್ತ ಸುತ್ತುತ್ತಾ ಇದೆ. ಸೊ ಮುಂದಿನ ಕೆಲವು ದಿನಗಳಲ್ಲಿ ಈ ಸಭೆಯ ಫಲಿತಾಂಶ ಜೆಡಿಎಸ್ ರಾಜಕೀಯದಲ್ಲಿ ದೊಡ್ಡ ಸಂಚಲನಕ್ಕೂ ಕೂಡ ಕಾರಣ ಆಗಬಹುದು. ಆದ್ರೆ ಇಲ್ಲಿ ಈಗಾಗ್ಲೇ ಚಾಮರಾಜ ಕ್ಷೇತ್ರದಿಂದ ನಾನು ಅಭ್ಯರ್ಥಿಯಾಗಿ ಕಣಕ್ಕಿಳಿತೀನಿ ಅಂತ Pratap Simha ಅವರು ಹೇಳ್ಕೊಂಡು ಓಡಾಡ್ತಾ ಇರೋದ್ರಿಂದ ಈ ಪರಿಸ್ಥಿತಿಯನ್ನ ಯಾವ ರೀತಿಯಾಗಿ ಬಿಜೆಪಿ ನಿಭಾಯಿಸುತ್ತೆ ಅನ್ನೋದನ್ನ ಕಾದು ನೋಡ್ಬೇಕು.